ವೀಕ್ಷಕರೇ, Asapa Times ಗೆ ಸ್ವಾಗತ. ಕೆಲವೊಂದು ಘಟನೆಗಳು ದೀರ್ಘಕಾಲ ನಮ್ಮನ್ನು ಕಾಡಿಬಿಡುವಷ್ಟು ತೀವ್ರತೆ ಹೊಂದಿರುತ್ತದೆ. ಅದರ ಬಗ್ಗೆ ಆಲೋಚನೆ ಮಾಡುವುದು ಬೇಡ ಅಂತ ಸುಮ್ಮನಾದರೂ ಕೂಡ ಮನಸ್ಸಿನ ಎಲ್ಲೋ ಒಂದು ಕಡೆ ಅದರ ಪ್ರತಿಧ್ವನಿ ಕೇಳಿಸಿಕೊಂಡೇ ಇರುತ್ತದೆ. ಅಂತಹ ಸೂಕ್ಷ್ಮ ವಿಚಾರಗಳಲ್ಲಿ ಒಂದಾಗಿರುತ್ತದೆ ಮಹಿಳೆಯೊಬ್ಬಳು ಮಗುವಿಗೆ ಜನ್ಮ ನೀಡುವುದು. ಆ ಸಂದರ್ಭದಲ್ಲಿ ಉಂಟಾಗುವ ಭಯ, ನೋವು, ದಿಗಿಲು ಅದು ಅನುಭವಿಸಿದವರಿಗೆ ಮಾತ್ರ ಗೊತ್ತಿರುತ್ತದೆ. ಯಾಕೆಂದರೆ ಕೆಲವೊಂದು ವಿಚಾರಗಳೇ ಹಾಗೆ, ನಾವೆಷ್ಟೇ ಓದಿ ಕೇಳಿ ತಿಳಿದುಕೊಂಡರೂ ಕೂಡ ಅದರ ಅರ್ಧಕ್ಕೆ ತಲುಪುವುದಿಲ್ಲ. ಅನುಭವದಿಂದ ಮಾತ್ರ ಅರ್ಥವಾಗುತ್ತದೆ. ಹೆರಿಗೆ ಡೇಟ್ ಹತ್ತಿರ ಬಂತೆಂದರೆ ಆಗುವ ಚಟಪಟಿಕೆ, ಭಯ ಇದೆಲ್ಲವೂ ಆ ಹೆಣ್ಣಿಗಷ್ಟೇ ತಿಳಿಯುವುದು. ಆದರೆ ಮರಣದ ನೋವಿಗೆ ಹತ್ತಿರವಾದ ನೋವುಂಡರೂ ಕೂಡ ತನ್ನ ಕರುಳ ಕುಡಿಯ ಅಳುವಿನ ಶಬ್ದ ಕೇಳಿ ಎಲ್ಲವನ್ನೂ ಮರೆತು ಬಿಡುವಷ್ಟು ಮುಗ್ಧತೆ ಆಕೆಯಲ್ಲಿದೆ. ಅಂತಹ ಖುಷಿಯನ್ನು ಸಾವು ಕಸಿದುಕೊಂಡ ಹೃದಯ ವಿದ್ರಾವಕ ಘಟನೆಯನ್ನಾಗಿದೆ ನಾನಿವತ್ತು ನಿಮ್ಮ ಮುಂದಿಡುತ್ತಿರುವುದು. ವೀಕ್ಷಕರೇ, ಇದು ನಮ್ಮ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಕುಮಾರೇಶ್ವರ ಆಸ್ಪತ್ರೆಯಲ್ಲಿ ನಡೆದ ಅತ್ಯಂತ ದುಃಖದ ವಿಚಾರ. ಹೆರಿಗೆಯಾಗಿ ಕೇವಲ ಆರು ಗಂಟೆಯಲ್ಲಿ ಹೃದಯಾಘಾತ ಸಂಭವಿಸಿ ಇಪ್ಪತ್ಮೂರು ವರ್ಷದ ತಾಯಿ ಮರಣವನ್ನು ಹೊಂದಿದ್ದಾಳೆ. ಏನಿದು ಘಟನೆ ಎಂದು ವಿವರವಾಗಿ ತಿಳಿಸುತ್ತಾ ಹೋಗುತ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯವಾಗ್ತಿದೆ. ಅದೇ ರೀತಿ ಈ ವಿಡಿಯೋಗೆ ಲೈಕ್ ಮತ್ತು ಕಮೆಂಟ್ ಮಾಡಲು ಮರೆಯದಿರಿ. ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಅರಬೆಂಚಿ ನಿವಾಸಿ ಪೂರ್ಣಿಮಾ ರಾಥೋಡ್ ಮೊನ್ನೆ ಸಂಜೆ ಕುಮಾರೇಶ್ವರ ಆಸ್ಪತ್ರೆಗೆ ಹೆರಿಗೆ ನೋವಿನಿಂದ ದಾಖಲಾಗಿದ್ದರು. ಅಕ್ಟೋಬರ್ ಹದಿನೆಂಟು ಶನಿವಾರ ಹನ್ನೆರಡು ಮೂವತ್ತರ ಹೊತ್ತಿಗೆ ಆಕೆ ಆಕೆ ಸಿಸೇರಿಯನ್ ಮೂಲಕ ಗಂಡು ಮಗುವಿಗೆ ಜನ್ಮವನ್ನು ನೀಡುತ್ತಾರೆ. ತಾಯಿ ಮಗು ಆರೋಗ್ಯವಾಗಿದ್ದಾರೆ ಎಂದು ತಿಳಿದು ಕುಟುಂಬಸ್ಥರೆಲ್ಲರೂ ಖುಷಿಯಲ್ಲಿದ್ದ ಸಂದರ್ಭವದು. ಹೆರಿಗೆಯಾಗಿ ಕೇವಲ ಆರು ಗಂಟೆ ಮಾತ್ರ ಕಳೆದಿತ್ತು. ಡಾಕ್ಟರ್ ಹೇಳಿದ ಮಾತು ತಿಂಗಳುಗಳ ಕಾಲ ಕಾದು ಪಡೆದ ಖುಷಿಯನ್ನು ಕಸಿದು ಮರಣದ ಮನೆಯನ್ನಾಗಿಸಿತು. ಹೌದು, ಗಂಡು ಮಗುವಿಗೆ ಜನ್ಮ ನೀಡಿ ಕೇವಲ ಆರು ಗಂಟೆಯಲ್ಲಿ ಇಪ್ಪತ್ಮೂರು ವರ್ಷದ ಪೂರ್ಣಿಮಾ ರಾಥೋಡ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ದರು. ಮಗುವಿನ ಅಳು ನೋಡಿ ನಗಬೇಕಿದ್ದ ಅಮ್ಮ ಇಡೀ ಕುಟುಂಬ ಅರಚಾಡುತ್ತಿದ್ದರೂ ನಿಶ್ಚಲವಾಗಿ ಮಲಗಿದ್ದಾಳೆ. ತನ್ನ ಎಳೆಕೂಸು ಚೀರಾಡುತ್ತಿದ್ದರೂ ಪೂರ್ಣಿಮಾ ಅಚಲವಾಗಿದ್ದಳು. ಈ ದೃಶ್ಯ ಎಂತಹ ಕಲ್ಲು ಹೃದಯವನ್ನು ಕರಗಿಸುವಂತಿತ್ತು. ಕುಟುಂಬಸ್ಥರು ಆಸ್ಪತ್ರೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡುತ್ತಿದ್ದರು. ಹೆರಿಗೆಯಾದ ನಂತರ ಆಕೆ ತೀವ್ರ ನೋವು ಅನುಭವಿಸುತ್ತಿದ್ದರೂ ಕೂಡ ಡಾಕ್ಟರ್ ಇರಲಿಲ್ಲ. ನರ್ಸುಗಳು ಕೊಟ್ಟ ಸಿರಿಂಜ್ ಡೋಸ್ ಹೆಚ್ಚು ಕಮ್ಮಿಯಾಗಿ ಈ ಸಾವು ಸಂಭವಿಸಿದೆ ಎಂದು ಆರೋಪಿಸುತ್ತಿದ್ದರೆ ಆಸ್ಪತ್ರೆ ಇವರ ವಾದವನ್ನು ತಳ್ಳಿಹಾಕುತ್ತಿದೆ. ಡಾಕ್ಟರ್ ಹೇಳುವ ಪ್ರಕಾರ ಸಿಸೇರಿಯನ್ ಮೂಲಕ ಹೆರಿಗೆಯಾಗಿದ್ದರಿಂದ ಸರಿಯಾದ ಚಿಕಿತ್ಸೆಯನ್ನು ಕೊಟ್ಟಿದ್ದೇವೆ. ಆದರೆ ಸಡನ್ ಆಗಿ ಬಿಪಿ ಲೋ ಆಗಿ ಹೃದಯಾಘಾತ ಸಂಭವಿಸಿದೆ. ಬದುಕಿಸಲು ನಮ್ಮ ಕೈಯಲ್ಲಾದ ಪ್ರಯತ್ನವನ್ನು ನಾವು ಮಾಡಿದ್ದೇವೆ, ಆದರೆ ಸಾಧ್ಯವಾಗಿಲ್ಲ. ಈ ಪ್ರಕರಣವನ್ನು ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸಿ ಪೊಲೀಸ್ ತನಿಖೆ ನಡೆಯುತ್ತಿದೆ. ಎಷ್ಟರ ಮಟ್ಟಿಗೆ ಈ ಸಾವು ನ್ಯಾಯ ರಕ್ತವಾಗಿದ್ದು ಎಂದು ಅನಂತರ ತಿಳಿಯುತ್ತದೆ. ಆದರೆ ಇಂತಹ ಸಾವುಗಳು ಹೆಣ್ಣು ಮಕ್ಕಳ ಮನಸ್ಸಿನಲ್ಲಿ ಒಂದು ರೀತಿಯ ಭಯಾನಕತೆಯನ್ನು ಉಂಟು ಮಾಡುವುದು ಖಂಡಿತ. ಕೆಲವೊಂದು ಸಲ ಸಹಜ ಸಾವುಗಳು ಸಂಭವಿಸಿದರೆ ಹಲವು ಸಲ ವೈದ್ಯರ ನಿರ್ಲಕ್ಷ್ಯದಿಂದಲೂ ಇಂತಹ ಘಟನೆಗಳು ಸಂಭವಿಸುತ್ತದೆ. ಅದರಿಂದ ಆಸ್ಪತ್ರೆಗೆ ದಾಖಲಾಗುವಾಗ, ಅದರಲ್ಲಿಯೂ ಹೆರಿಗೆಯಂತಹ ಸೂಕ್ಷ್ಮ ಸನ್ನಿವೇಶಗಳಲ್ಲಿ ವೈದ್ಯರನ್ನು ಆರಿಸುವಾಗ ಅತ್ಯಂತ ಜಾಗರೂಕತರಾಗಿರಬೇಕು. ಇನ್ನು ಮೆಡಿಕಲ್ ಮಾಫಿಯಾ ಬಗ್ಗೆ ಮಾತನಾಡಲು ಹೋದರೆ ಸಾವಿರ ಸಂಚಿಕೆಗಳು ಸಾಲದು. ಪ್ರತಿ ಮುಗ್ಗಲಿನಲ್ಲಿಯೂ ಮಾಫಿಯಾ ತಲೆ ಎತ್ತಿದೆ. ಇನ್ನು ಅತ್ಯಂತ ಸುಲಭವಾಗಿ ಮೆಡಿಕಲ್ ಮಾಫಿಯಾದಲ್ಲಿ ಜನರನ್ನು ಮೂರ್ಖರನ್ನಾಗಿಸಬಹುದು ಎಂಬುದು ಅವರಿಗೂ ಗೊತ್ತಿದೆ. ಯಾವ ವಿಚಾರದಲ್ಲೂ ಜನ ಚೌಕಾಸಿ ಮಾಡಿದರೂ ಆರೋಗ್ಯದ ವಿಚಾರದಲ್ಲಿ ಚೌಕಾಸಿ ಮಾಡಲ್ಲ ಅನ್ನೋದು ಎಲ್ಲರಿಗೂ ತಿಳಿದ ವಿಚಾರ. ಅದರಿಂದಲೇ ಮೆಡಿಕಲ್ ಮಾಫಿಯಾ ದೈತ್ಯವಾಗಿ ಬೆಳೆದಿತ್ತು. ಇದು ನಮ್ಮ ದೇಶದ ದುರಂತ ಅಂತಲೇ ಹೇಳಬೇಕು. ಇನ್ನು ಮಧ್ಯಪ್ರದೇಶದಲ್ಲಿ ಕೋಲ್ಡ್ ಸಿರಪ್ ಸೇವನೆಯಿಂದ ಮಕ್ಕಳು ಸಾವನ್ನಪ್ಪಿದ ಪ್ರಕರಣದಲ್ಲಿ ಡಾಕ್ಟರ್ಗಳ ಕಮಿಷನ್ ದಂಧೆ ಬಯಲಾಗಿದ್ದು, ಹತ್ತು ಪರ್ಸೆಂಟ್ ಕಮಿಷನ್ಗಾಗಿ ನೂರಾರು ಮಕ್ಕಳನ್ನು ಬಲಿ ಪಡೆದ ಡಾಕ್ಟರ್ ಪ್ರವೀಣ್ ಸೋನಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ವಿಚಾರಣೆ ವೇಳೆ ತಾನೂ ಸೇರಿದಂತೆ ಹಲವು ವೈದ್ಯರು ಕೋಲ್ಡ್ ರೀಫ್ ಎಂಬ ಸಿರಪ್ ಅನ್ನು ರೆಫರ್ ಮಾಡುತ್ತಿದ್ದರು. ಇದನ್ನು ಸೇವಿಸಿದ ಮಕ್ಕಳು ಮೂತ್ರಪಿಂಡ ಹಾನಿಯಾಗಿ ಸಾವನ್ನಪ್ಪುತ್ತಿದ್ದರೂ ಕೂಡ ವೈದ್ಯರು ತಮ್ಮ ಪರ್ಸೆಂಟೇಜ್ ಆಸೆಗಾಗಿ ತಮ್ಮದೇ ಕ್ಲಿನಿಕ್ನಲ್ಲಿ ಅದೇ ಸಿರಪ್ ಅನ್ನು ಶಿಫಾರಸು ಮಾಡುವುದು ಕಂಡು ಬಂದು ಪೊಲೀಸರು ವೈದ್ಯರನ್ನು ಬಂಧಿಸಿದ್ದಾರೆ. ತಮಿಳುನಾಡು ಮೂಲದ ಕೋಲ್ಡ್ ರಿಫ್ ಕಂಪನಿ ವಿರುದ್ಧವೂ ಪ್ರಕರಣ ದಾಖಲಾಗಿದೆ ಎಂದು ತಿಳಿದು ಬಂದಿದೆ. ವೀಕ್ಷಕರೇ, ಇಂತಹ ಘಟನೆಗಳು, ಇಂತಹ ವರದಿಗಳು ನಮ್ಮನ್ನು ಅತ್ಯಂತ ಎಚ್ಚರಿಕೆಯಿಂದ ಹೆಜ್ಜೆ ಇಡುವಂತೆ ಪ್ರೇರೇಪಿಸುತ್ತದೆ. ಮಕ್ಕಳಿಗೆ ಕಫ ಆಯಿತು, ಇಲ್ಲ ಏನಾದರೂ ಆರೋಗ್ಯದಲ್ಲಿ ಏರುಪೇರಾಯಿತು ಅಂದಾಗ ಕೆಲವೊಬ್ಬರಿಗೆ ಕೆಟ್ಟ ಅಭ್ಯಾಸ ಇರ್ತದೆ. ಯಾವುದೇ ಡಾಕ್ಟರ್ದು ರೆಫರೆನ್ಸ್ ಇಲ್ಲದೆ ಹೋಗಿ ಮೆಡಿಕಲ್ ಶಾಪ್ ಇಂದ ಸಿರಪ್ ಅನ್ನು ತಂದು ಮಕ್ಕಳಿಗೆ ಕುಡಿಸೋದು. ಅದರಿಂದ ಕೆಲವೊಂದು ಸಲ ಯಾವ ರೀತಿಯ ಪರಿಣಾಮಗಳು ಬೀರುತ್ತದೆ, ಮಕ್ಕಳ ಆರೋಗ್ಯದ ಮೇಲೆ ಎಂತೆಂತಹ ಪರಿಣಾಮಗಳು ಬೀರುತ್ತದೆ ಅಂತ ಇಂತಹ ಸನ್ನಿವೇಶಗಳು ನಮಗೆ ತೋರಿಸಿಕೊಡುತ್ತದೆ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ಮಾಹಿತಿಗಳಿಗಾಗಿ Asapa Times ಅನ್ನು ನೋಡ್ತೀರಿ. ಶೇರ್ ಮಾಡುವ ಮೂಲಕ ನಿಮ್ಮವರಿಗೂ ಈ ಮಾಹಿತಿಯನ್ನು ತಲುಪಿಸಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.